ಆಯೋಜಿಸಿದ್ದ ಶ್ರೀ ಶಿವಕುಮಾರ ಸ್ವಾಮೀಜಿ ಪುಣ್ಯ ಸ್ಮರಣೆಯಲ್ಲಿ ನಗರ್ತ ಯುವಕ ಸಂಘದ ಗೌರವಾಧ್ಯಕ್ಷ ಮುರಳೀಧರ್ ಮಾತನಾಡಿ, ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಅವರ ಜೀವನ ಇಡೀ ಮನುಕುಲಕ್ಕೆ ಮಾದರಿಯಾಗಿದೆ. ಅನ್ನದಾಸೋಹ, ಶಿಕ್ಷಣ ದಾಸೋಹದ ಜೊತೆಗೆ ಜ್ಞಾನ ತುಂಬಿಸುವ ಮೂಲಕ ಇಡೀ ವಿಶ್ವಕ್ಕೆ ಮಾದರಿಯಾದ ಅವರ ಆದರ್ಶಗಳನ್ನು ಇಂದಿನ ಯುವ ಪೀಳಿಗೆ ಮೈಗೂಡಿಸಿಕೊಳ್ಳಬೇಕೆಂದರು.
ಆತ್ಮೀಯರೇ, ವಿಜಯಪುರ ಸಾಂಸ್ಕೃತಿಕ ನಾಡು ಹಾಗೂ ಶರಣರ ಬೀಡು ಅಂದ್ರೆ ತಪ್ಪಾಗಲಾರದು. ಇಲ್ಲಿ ಸುಮಾರು ಹಲವಾರು ಕಾರ್ಯಕ್ರಮ ಪ್ರತಿನಿತ್ಯ ನಡೀತಾ ಇರ್ತೈತೆ. ಅಂತಹ ಒಂದು ವಿಜಯಪುರ ನಮ್ಮ ಹೆಮ್ಮೆಯ ಊರು. ಈ ಒಂದು ಊರಿನಲ್ಲಿ ನಮ್ಮ ಆರಾಧ್ಯ ದೈವ, ನಡೆದಾಡುವ ದೇವರು ಶಿವಕುಮಾರ ಸ್ವಾಮಿಯವರ ಒಂದು ಆರನೇ ವರ್ಷದ ಒಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನು ನಮ್ಮ ಸಮಾಜದ ಎಲ್ಲ ಅಂಗ ಸಂಸ್ಥೆಗಳ ಪರವಾಗಿ ಹಾಗೂ ಮಹಂತಿ ಮಠದ ಸಹಯೋಗದೊಂದಿಗೆ ಈ ದಿನ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೀವಿ. ಇದಕ್ಕೆ ಸಂಪೂರ್ಣ ಒಂದು ಸಹಕಾರವನ್ನು ಸಹ ನಮ್ಮ ಎಲ್ಲ ಆತ್ಮೀಯ ಸಂಘ ಸಂಘ ನಿರ್ದೇಶಕ ಮಿತ್ರರು ಸಹ ಕೊಟ್ಟಿರ್ತಾರೆ. ಈ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮ ಇನ್ನೂ ಯಶಸ್ವಿಯಾಗಲಿ, ನೆರವೇರಲಿ ಅಂತ ನಾನು ಎಲ್ಲರ ಪರವಾಗಿ ಆಶಿಸುತ್ತೇನೆ. ಧನ್ಯವಾದಗಳು.
ಮಹಂತಿನ ಮಠದ ಅಧ್ಯಕ್ಷ ಪುನೀತ್, ಕಾರ್ಯದರ್ಶಿ ವಿಶ್ವನಾಥ್, ಖಜಾಂಚಿ ಎ ಮಧು, ಅಧ್ಯಕ್ಷ A Manjunath, Koramangala Rudrappa, C Bhaskar, S Ravikumar, B Prabhudev, Shivakumar ಇನ್ನೂ ಹಲವರು ಹಾಜರಿದ್ದರು. M Muninarayana, C T V news, Vijayapura.